ಎಣ್ಣೆಗಾಯಿ ಬದನೆಕಾಯಿ ಅಂದ್ರೇ ಬಾಯಲ್ಲಿ ನೀರು ಬರುತ್ತೆ. ಇದನ್ನು ಮಾಡಿದಾಗ ನಾವು ಅವಶ್ಯಕತೆಗಿಂತ ಜಾಸ್ತಿನೇ ಊಟ ಮಾಡ್ತೀವಿ ಅನಿಸುತ್ತೆ. ನೀವೆಲ್ಲ ಇದ್ರ ಬಗ್ಗೆ ಸಾಕಷ್ಟು ರೆಸಿಪಿಗಳನ್ನು ನೋಡಿರ್ತೀರ, ಆದರೆ ನಾನು ಈ ದಿನ ತೋರಿಸ್ತಾ ಇರೋಂಥ ರೆಸಿಪಿನ ಒಮ್ಮೆ ಮಾಡಿ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮಗೆಲ್ಲ, ಪದೇ ಪದೇ ಮಾಡ್ತಿರ್ತೀರ. Welcome to my channel Tara on point. ನಾನಿಲ್ಲಿ ಸುಮಾರು ಅರ್ಧ ಕೆ ಜಿಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ಅಡ್ವಾಂಟೇಜ್ ಏನಂದರೆ, ನೀವು ಸ್ಟಫಿಂಗನ್ನು ಚೆನ್ನಾಗಿ ಹಾಕ್ಕೊಬೋದು ಇದರೊಳಗಡೆ, ಜೊತೆಗೆ ಹುಳುಕೇನಾದರೂ ಆಗಿದ್ರೂ ಸಹ ಕ್ಲೀನಾಗಿ ಗೊತ್ತಾಗುತ್ತೆ. ಇದನ್ನು ಮಾಡಿ ಕಟ್ ಮಾಡಾದಮೇಲೆ ನೀರಲ್ಲಿ ಹಾಕಿಟ್ಕೊಳ್ಳಿ. ಮಸಾಲೆಗೆ ನೋಡಿ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದೂವರೆ ಟೀ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ, ಬಿಳಿ ಎಳ್ಳು, ಒಂದು ಟೀ ಸ್ಪೂನಷ್ಟು ಜೀರಿಗೆ, ಎರಡು ಟೀ ಸ್ಪೂನಷ್ಟು ಧನಿಯಾ ಪುಡಿ, ನಾಲ್ಕು ಟೀ ಸ್ಪೂನಷ್ಟು ಕಡಲೆ ಬೀಜ, ಒಂದು ಐದು ಲವಂಗ ಮತ್ತು ಒಂದು ಸಣ್ಣ ಚೂರು ಚಕ್ಕೆ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ತೆಂಗಿನಕಾಯಿ, ಒಂದು ಆರರಿಂದ ಏಳು ಹಸಿ ಮೆಣಸಿನ್ಕಾಯಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಜೊತೆಗೆ ಆರು ಬೆಳ್ಳುಳ್ಳಿ ಎಸಳು, ಹಾಗೆ ಒಂದು ಎರಡು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಈರುಳ್ಳಿ. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಒಂದು ಮೂರು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಫಸ್ಟು ಕಡಲೆ ಬೀಜ ಹಾಕ್ಕೊಳ್ಳಿ. ಇದನ್ನು ಸುಮಾರು ಮುಕ್ಕಾಲು ಭಾಗದಷ್ಟು ಇದು ಫ್ರೈ ಆಗಿದೆ ಅನ್ನೋ ತನಕ ಹುರ್ಕೊಳ್ಳಿ. ನಂತರ ಇದಕ್ಕೆ ಜೀರಿಗೆ, ಹಾಗೆಯೇ ಬಿಳಿ ಎಳ್ಳು ಮತ್ತು ಚಕ್ಕೆ ಲವಂಗ ಇದಿಷ್ಟನ್ನು ಹಾಕಿ ಅದು ಜೀರಿಗೆ ಸಿಡಿಬೇಕು ಚಟಪಟ ಅಂತ, ಅಲ್ಲಿ ತನಕ ಹುರ್ಕೊಳ್ಳಿ. ನಂತರ ಹಸಿ ಮೆಣಸಿನಕಾಯಿ, ಇದನ್ನು ಅಷ್ಟೇ ತುಂಬ ಹುರಿಯೋದೇನು ಬೇಡ, ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಫ್ಲೇಮನ್ನು ಲೋ ಇಟ್ಕೊಳ್ಳಿ, ಜೋರಾಗಿ ಇಟ್ಕೊಳ್ಳೋಕೆ ಹೋಗಬೇಡಿ. ಈಗ ಇದಕ್ಕೆ ಬೆಳ್ಳುಳ್ಳಿ ಎಸಳನ್ನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಸುಮ್ಮನೆ ಬೆಚ್ಚಗೆ ಮಾಡ್ತಾ ಹೋಗಬೇಕು, ತುಂಬ ಹುರಿಯೋದು ಬೇಡ. ನಂತರ ತೆಂಗಿನಕಾಯಿ ಹಾಗೆಯೇ ಧನಿಯಾ ಪುಡಿ, ಇದನ್ನು ಅಷ್ಟೇ ಸ್ವಲ್ಪ ಒಂದು ತರ್ಟಿ ಸೆಕೆಂಡ್ಸಷ್ಟು ಹುರ್ಕೊಂಡ್ರೆ ಸಾಕು. ನಂತರ ಸ್ವಿಚ್ ಆಫ್ ಮಾಡಿಬಿಟ್ಟು ಕೊತ್ತಂಬರಿ ಸೊಪ್ಪು ಏನಿರುತ್ತಲ್ಲ ಅದನ್ನು ಹಾಕಿ ಆ ಬಿಸಿನಲ್ಲೇ ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಮಸಾಲೆ ಒಳ್ಳೆ ಘಮ ಬರುತ್ತೆ.
ಈಗ ಇದನ್ನು ಬಿಸಿ ಇದ್ದಾಗಲೇ ರುಬ್ಕೋಬೇಕು. ರುಬ್ಬಬೇಕಾದ್ರೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಬೆಲ್ಲದ ಪುಡಿ. ಇದಿಷ್ಟನ್ನು ಬಿಸಿ ಇದ್ದಾಗೆ ರುಬ್ಕೊಂಡ್ರೆ ನಿಮ್ಗೇನಾಗುತ್ತೆ ಅಂದರೆ ಆ ಎಳ್ಳು ಮತ್ತು ಕಡಲೆ ಬೀಜ ಎರಡೂ ಎಣ್ಣೆ ಬಿಟ್ಕೊಳ್ಳುತ್ತೆ. ಆಗ ಇದು ಸ್ವಲ್ಪ ಮುದ್ದೆ ಥರ ಆಗುತ್ತೆ ಮಸಾಲೆ. ನಿಮಗೆ ಒಳಗಡೆ ಸ್ಟಫಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ ಆ ರೀತಿ ಮಾಡ್ಕೊಳ್ಳೋದ್ರಿಂದ. ಈ ರೀತಿ ಎಲ್ಲ ಬದನೆಕಾಯಲ್ಲೂ ಒಳಗಡೆ ಅದನ್ನು ಸ್ಟಫಿಂಗನ್ನ ಫಿಲ್ ಮಾಡ್ತಾ ಹೋಗಿ. ಈ ಮುದ್ದೆ ಇರೋದ್ರಿಂದ ಇದು ಹುರಿಬೇಕಾದ್ರೆ ಹೊರಗಡೆ ಬರೋದಿಲ್ಲ. ನೋಡಿ, ಎಲ್ಲ ಸ್ಟಫಿಂಗ್ ಆದಮೇಲೆ ಈ ರೀತಿ ಒಂದು ಸಲ ಪ್ರೆಸ್ ಮಾಡಿದ್ರೆ ಎಲ್ಲ ಕಡೆ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ ಮಸಾಲೆ. ಈ ರೀತಿ ಎಲ್ಲ ಬದನೆಕಾಯಿನೂ ಸ್ಟಫಿಂಗ್ ಮಾಡಿ ಇಟ್ಕೊಳ್ಳಿ ಮೊದಲು. ಈಗ ಒಂದು ಬಾಣಲೆನಲ್ಲಿ ಅರ್ಧ ಕಪ್ಪಷ್ಟು ಎಣ್ಣೆ ತೊಗೊಳ್ಳೋಣ. ಇಲ್ಲಿ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ, ಯಾಕೆ ಅಂದರೆ ಎಣ್ಣೆಗಾಯಿ ಆಗಿರೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಈಗ ಇದರೊಳಗಡೆ ನಾವು ಏನು ಸ್ಟಫಿಂಗ್ ಮಾಡಿರ್ತೀವಲ್ಲ ಆ ಬದನೆಕಾಯಿನ ಹಾಕ್ತಾ ಹೋಗೋಣ. ಈಗ ಇದನ್ನು ಮಗ್ಚಾಕ್ಬೇಕಾದ್ರೆ ನಿಧಾನವಾಗಿ ಮಗ್ಚಾಕಿ, ಜೋರಾಗಿ ಮಾಡಿದ್ರೆ ಅದರೊಳಗಡೆ ಇರೋಂಥ ಮಸಾಲೆ ಹೊರಗಡೆ ಬರೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ನಿಧಾನವಾಗಿ ಇದನ್ನು ನೀವು ಕಲಿಸ್ಬೇಕಾಗತ್ತೆ. ನಾವಿನ್ನೂ ಇದಕ್ಕೆ ಈರುಳ್ಳಿ ಹಾಕಿಲ್ಲ. ಇದು ಸುಮಾರು ಒಂದು ಅರ್ಧದಷ್ಟು ಬೆಂದಿದೆ ಅಂತ ಆದಾಗ ಆ ನಂತರ ಹಾಕ್ಕೊಬೇಕು ಈರುಳ್ಳಿನ. ಮೊದಲೇ ಹಾಕಿದ್ರೆ ಏನಾಗುತ್ತೆ ಅಂದರೆ ಬೇಗ ಸೀದು ಹೋಗುತ್ತೆ. ಇದನ್ನು ನಿಧಾನವಾಗಿ ಮಗ್ಚಾಕ್ತಾ ಇರಿ, ಆವಾಗ ಸುತ್ತಲೂ ಬೇಯುತ್ತೆ. ನೋಡಿ, ಈಗ ನಾನು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗೋ ತನಕ ಹುರ್ಕೊಬೇಕು. ಇಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟಷ್ಟು ಬೆಂದಿದೆ ಬದನೆಕಾಯಿ. ಈಗ ಮಸಾಲೆ ಏನು ಮಿಕ್ಕಿರುತ್ತಲ್ಲ ಅದನ್ನು ಸಹ ಹಾಕ್ಬಿಟ್ಟು ಮತ್ತೆ ಅದನ್ನು ಸ್ವಲ್ಪ ಕಲಿಸ್ಕೊಳ್ಳಿ. ಮಸಾಲೆ ಎಣ್ಣೆಗೆ ಬೀಳ್ತಿದ್ದಾಗೇ ಒಳ್ಳೆ ಫ್ಲೇವರ್ ಬರುತ್ತೆ. ಮಿಕ್ಸಿ ಜಾರಲ್ಲಿ ಮಿಕ್ಕೊಂಡಿರೋಂಥ ಮಸಾಲೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ಅದನ್ನು ಸಹ ಇದರೊಳಗಡೆ ಹಾಕ್ಕೊಳ್ಳೋಣ. ಈಗ ಇದನ್ನು ಜೋರಾಗಿ ಕಲ್ಕೋದಿಕ್ಕೆ ಹೋಗಬೇಡಿ.
ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡಿಬಿಟ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಮುಷ್ಟಿಯಷ್ಟು ಸಣ್ಣದಾಗಿ ಹೆಚ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ಮುಚ್ಚಿಡಿ. ಮುಚ್ಚಿಬಿಟ್ಟು ಅದು ಸ್ವಲ್ಪ ಬೇಯಿಸ್ಕೊಳ್ಳಿ. ನೋಡಿ, ಇಲ್ಲಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೀರನ್ನು ಅಷ್ಟೇ, ನಿಮಗೆ ಎಷ್ಟು ಗ್ರೇವಿ ಬೇಕನ್ಸುತ್ತಲ್ಲ ಅಷ್ಟು ನೀರು ಹಾಕ್ಕೊಬೇಕು. ನಾನು ಸ್ವಲ್ಪ ಗಟ್ಟಿ ಮಾಡ್ಕೊತೀನಿ ಗ್ರೇವಿನ, ಯಾಕೆ ಅಂದರೆ ಆ ರೀತಿ ಮಾಡ್ಕೊಳ್ಳೋದ್ರಿಂದ ಬದನೆಕಾಯಿ ಸುತ್ತಲೂ ಅದು ಕೋಟಿಂಗ್ ಥರ ಆಗುತ್ತೆ. ಹಾಗಾಗಿ ನೋಡಿ, ಇಲ್ಲಿ ಕರೆಕ್ಟಾಗಿ ಬೆಂದಿದೆ. ನಾನು ಇದಕ್ಕೆ ಜೊತೆಗೆ ಅಕ್ಕಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಇದರ ರೆಸಿಪಿಯನ್ನು ನಾನು ತೋರಿಸ್ತಾ ಇಲ್ಲ. ನೀವು ಬೇಕಿದ್ದರೆ ಚಪಾತಿ ಜೊತೆಗಾರು ತಿನ್ಬೋದು, ಅನ್ನದ ಜೊತೆಗಾರು ತಿನ್ಬೋದು, ಅಥವಾ ಜೋಳದ ರೊಟ್ಟಿ ಜೊತೆಗಾರು ತಿನ್ಬೋದು. ಹೇಗೆ ಬೇಕಾದ್ರೂ ಕಾಂಬಿನೇಷನ್ ಮಾಡ್ಕೊಬೋದು. ನಿಮಗೆ ಈ ರೆಸಿಪಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you for watching.